ನವರಾತ್ರಿಗೆ, ಶನ್ನವರಾತ್ರಿಗೆ, ಶಾರದಾ ನವರಾತ್ರಿಗೆ ವಿಶೇಷವಾದಂತಹ ಮಹತ್ವ ಇರುವುದರಿಂದ ಈ ನವರಾತ್ರಿಯ ಒಂದು ಮಹತ್ವವೇನು, ಇದನ್ನು ಯಾರು ಮಾಡಬೇಕು, ಯಾವ ರೀತಿಯಾಗಿ ಆಚರಣೆಯನ್ನು ಮಾಡಬೇಕು, ಇದನ್ನು ಮಾಡೋದ್ರಿಂದ ಯಾವ ರೀತಿಯಾದಂತಹ ಒಂದು ಫಲ ಸಿಗುತ್ತೆ ಅನ್ನತಕ್ಕಂಥದ್ದನ್ನು ನಾವು ಈಗ ನೋಡೋಣ. ಈ ಶರನ್ನವರಾತ್ರಿಯ ಒಂದು ವಿಶೇಷವಾದಂತಹ ಮಹತ್ವವನ್ನು ಮೊದಲು ತಿಳಿದುಕೊಂಡ್ರೆ, ಯಾಕೆ ಫಲಶ್ರುತಿಯನ್ನು ಕೊನೆಗೆ ಹೇಳ್ತಾರೆ, ಅದರ ಮೊದಲೇ ತಿಳ್ಕೊಂಡ್ರೆ ಅದನ್ನು ಮಾಡುವುದಕ್ಕೆ ನಮಗೆ ಆಸಕ್ತಿ, ಶ್ರದ್ಧೆ, ಭಕ್ತಿ ಎಲ್ಲವೂ ಕೂಡ ಬರುತ್ತೆ. ಅದರಿಂದ ಈ ಶರನ್ನವರಾತ್ರಿಯ ಮಹತ್ವವೇನು, ಈ ಶಕ್ತಿ ದೇವತೆ ಉಪಾಸನೆಯನ್ನು ಮಾಡುವುದರಿಂದ ಏನು, ಯಾವ ರೀತಿಯಾದಂತಹ ಇಷ್ಟಾರ್ಥಗಳು ಕೈಗೂಡುತ್ತೆ ಅನ್ನತಕ್ಕಂಥದ್ದು ತುಂಬ ಮುಖ್ಯವಾಗುತ್ತೆ. ಈ ಒಂಬತ್ತು ದಿವಸ ಅಂದರೆ ಈ ಪಿತೃಪಕ್ಷ, ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಪಾಡ್ಯದಿಂದ ಅಮಾವಾಸ್ಯೆವರೆಗೆ, ಅಂದರೆ ಮಹಾಲಯ ಅಮಾವಾಸ್ಯೆವರೆಗೆ ಪಿತೃಪಕ್ಷ ಅಂತೇಳಿ ನಾವು ಹೇಳ್ತೀವಿ. ಪಿತೃಪಕ್ಷ ಕಳೆದ ನಂತರದಲ್ಲಿ ಶರದೃತುವಿನಲ್ಲಿ ಬರತಕ್ಕಂಥದ್ದು ಆಶ್ವಯುಜ ಮಾಸ. ಆಶ್ವಯುಜ ಮಾಸದ ಹುಣ್ಣಿಮೆಯ ದಿವಸ ಅಶ್ವಿನಿ ನಕ್ಷತ್ರ ಯುಕ್ತವಾಗಿರತಕ್ಕಂಥದ್ರಿಂದಲೇ ಆಶ್ವಯುಜ ಮಾಸ ಅಂತೇಳಿ ಬಂದಿರತಕ್ಕಂಥದ್ದು. ಈ ಇಪ್ಪತ್ತೇಳು ನಕ್ಷತ್ರವನ್ನು ನಾವು ನೋಡಿದಾಗ ಇಪ್ಪತ್ತೇಳು ನಕ್ಷತ್ರಗಳಿದೆ. ಆ ನಕ್ಷತ್ರದಲ್ಲಿ ಪ್ರಪ್ರಥಮವಾಗಿ ಬರತಕ್ಕಂಥದ್ದು ಅಶ್ವಿನಿ ನಕ್ಷತ್ರ. ಆ ಅಶ್ವಿನಿ ನಕ್ಷತ್ರ ಹುಣ್ಣಿಮೆಯ ದಿವಸ ಬರುವುದರಿಂದಲೇ ಅದಕ್ಕೆ ಆಶ್ವಯುಜ ಮಾಸ ಅಂತೇಳಿ ಬಂತು. ಇದು ಇನ್ನೂ ಒಂದು ಪ್ರಕಾರ, ಇದು ವರ್ಷದ ಪ್ರಾರಂಭ ಅಂತ ಹೇಳಿ ನೀವು ಅಶ್ವಿನಿ ಭರಣಿ ಕೃತಿಗೆ ಅಂತಲೇ ಲೆಕ್ಕ ಹಾಕಬೇಕು. ಅದರಿಂದ ಇದು ವರ್ಷದ ಪ್ರಾರಂಭವೂ ಆಗಿರುವುದರಿಂದ ವರ್ಷದ ಪ್ರಾರಂಭದಲ್ಲಿ ಬರತಕ್ಕಂತಹ ನವರಾತ್ರಿ ದೇವಿಯ ಉಪಾಸನೆ ಆಗಿರುವುದಕ್ಕೆ ವಿಶೇಷವಾದಂತಹ ಮಹತ್ವ ಇದೆ. ಅಂದರೆ ಹಿಂದೆ ಎಲ್ಲ ನಾವು ಲೆಕ್ಕ ಹಾಕಬೇಕು ಅಶ್ವಿನಿ ಅಶ್ವಿನಿ ಮಾಸದಿಂದ, ಅಶ್ವಯುಜ ಮಾಸದಿಂದಲೇ ಲೆಕ್ಕ ಹಾಕ್ತಾರೆ. ಸೌರಮಾನ, ಚಾಂದ್ರಮಾನ, ಬಾರಸ್ಪತ್ಯಮಾನ ಹೀಗೆಲ್ಲ ವಿಭಿನ್ನವಾದಂತಹ ಜ್ಯೋತಿಷ್ಯ ಲೆಕ್ಕಾಚಾರಗಳು ಇದೆ. ಅದರಲ್ಲಿ ಆಶ್ವಯುಜ ಮಾಸದಲ್ಲಿ ಬರೋದರಿಂದ ಇದಕ್ಕೆ ವಿಶೇಷವಾದಂತಹ ಮಹತ್ವ. ಜೊತೆಯಲ್ಲಿ ಇದು ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಸ್ವರೂಪವಾಗಿ ಆಚರಣೆಯನ್ನು ಮಾಡುವುದರಿಂದ ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿ ಸ್ವರೂಪಿಣಿಯಾಗಿರತಕ್ಕಂತಹ ದುರ್ಗಾ ಪರಮೇಶ್ವರಿಯನ್ನು ನಾವು ಆರಾಧನೆ ಮಾಡಿ ಆ ಮೂಲಕ ಇಷ್ಟಾರ್ಥವನ್ನು ಪಡೆದುಕೊಳ್ಳುವುದಕ್ಕೆ ಇದು ವಿಶೇಷವಾದಂತಹ ಪರ್ವಕಾಲ ಅಂತೇಳಿ ಹೇಳ್ಬೋದು. ಇನ್ನೊಂದು ಇವಕ್ಕೆ ವಿಶೇಷವಾದಂತಹ ವಿಷಯ ಅಂತಂದರೆ ಈ ಆಶ್ವಯುಜ ಮಾಸ ಮತ್ತು ಚೈತ್ರ ಮಾಸದಲ್ಲಿ ಯಮದಂಷ್ಟ್ರ ಅನ್ನತಕ್ಕಂಥದ್ದು ಇರುತ್ತೆ ಅಂತ ಹೇಳಿ ದೇವಿ ಮಹಾತ್ಮೆಯಲ್ಲಿ ಹೇಳ್ತಾರೆ. ದಂಷ್ಟ್ರ ಅಂದರೆ ಕೋರೆ ಹಲ್ಲು ಅಂತ ಹೇಳಿ ಅರ್ಥ. ಈ ಯಮನ ಕೋರೆ ಹಲ್ಲುಗಳು ಮುಂದೆ ಚಾಚಿಕೊಂಡಿರುತ್ತಂತೆ ಒಂದು ವಸಂತ ಋತುವಿನಲ್ಲಿ, ಅಂದರೆ ಚೈತ್ರ ಮಾಸದಲ್ಲಿ, ಇನ್ನೊಂದು ಆಶ್ವಯುಜ ಮಾಸದಲ್ಲಿ. ನಾವು ಸಾಮಾನ್ಯವಾಗಿ ನೋಡಬಹುದು ಹೆಚ್ಚಿನ ಸಾವು ನೋವುಗಳೆಲ್ಲ ಉಂಟಾಗತಕ್ಕಂಥದ್ದು ಇದೇ ಸಮಯದಲ್ಲಿ, ಈ ಋತುವಿನಲ್ಲೇ ಹೆಚ್ಚು ಸಾವು ನೋವುಗಳು ಉಂಟಾಗುತ್ತೆ. ಪ್ರಾಕೃತಿಕವಾಗಿ ನಾವು ತೆಗೆದುಕೊಂಡ್ರೆ ಉತ್ಪಾತಗಳಿರ್ಬೋದು, ಅತಿವೃಷ್ಟಿ, ಅನಾವೃಷ್ಟಿ, ಕೆಲವೊಂದು ದುರ್ಭಿಕ್ಷಗಳು, ಇಂತಹದ್ದೆಲ್ಲ ಪ್ರಾರಂಭ ಆಗತಕ್ಕಂಥ ಸೋಂಕು ರೋಗಗಳು ಎಲ್ಲ ಪ್ರಾರಂಭ ಆಗತಕ್ಕಂಥದ್ದೇ ಒಂದು ಚೈತ್ರ ಮಾಸದಲ್ಲಿ ಅಥವಾ ಆಶ್ವಯುಜ ಮಾಸದಲ್ಲಿ. ಅಂದರೆ ಹಿಂದಿನಿಂದ ಇದು ನಡೆದುಕೊಂಡಿರೋ, ಅದಕ್ಕೆ ಶಾಸ್ತ್ರದಲ್ಲಿಯೂ ಆಧಾರ ಇದೆ. ಯಮದಂಷ್ಟ್ರಾಸ ನಾಸಿಕೆ ಅಂತೇಳಿ ಹೇಳ್ತಾರೆ. ಯಮದಂಷ್ಟ್ರ ಅನ್ನತಕ್ಕಂಥದ್ದು ಆಶ್ವಯುಜ ಮಾಸದಲ್ಲಿ ಇರುವುದರಿಂದ ಆ ದೇವಿಯ ಒಂದು ಅನುಗ್ರಹ ಇಲ್ಲದೇ ಇದ್ದರೆ ನಾವು ಆಪತ್ತಿನಿಂದ ಪಾರಾಗುವುದಕ್ಕೆ ಆಗುವುದಿಲ್ಲ. ಆದ್ದರಿಂದ ನಮ್ಮ ಋಷಿಮುನಿಗಳು ಈ ಪರ್ವಕಾಲದ ಒಂದು ವಿಶೇಷವಾದಂತಹ ಮಹತ್ವವನ್ನು ಕಂಡುಕೊಂಡು ನವರಾತ್ರಿ ಆಚರಣೆಯನ್ನು ಮಾಡಿ ದೇವಿಯ ಅನುಗ್ರಹಕ್ಕೆ ಪಾತ್ರರಾಗಿ ಆ ಮೂಲಕ ಕಷ್ಟಗಳನ್ನು ಪರಿಹರಿಸಿಕೊಳ್ಳಿ ಅನ್ನತಕ್ಕಂಥದ್ದು ತಮ್ಮ ಅತೀಂದ್ರಿಯವಾದಂತಹ ಯೋಗ ದೃಷ್ಟಿಯಿಂದ ತಿಳಿದುಕೊಂಡು ನವರಾತ್ರಿ ಆಚರಣೆಯನ್ನು ನಮಗೆ ಬೋಧಿಸಿದರು ಅಂತ ಹೇಳಿ ಹೇಳ್ಬೋದು. ಅಂದರೆ ನವರಾತ್ರಿ ವ್ರತಸ್ಯಾಸ್ಯ ನೈವಂ ತುಲ್ಯಾನಿ ಭೂತಲೆ. ಇನ್ನೊಂದು ಈ ನವರಾತ್ರಿಗೆ ವಿಶೇಷವಾದಂತಹ ಮಹತ್ವ ಏನು ಅಂತಂದರೆ, ಈ ಒಂದು ವರ್ಷದಲ್ಲಿ ಬರತಕ್ಕಂತಹ ಎಲ್ಲ ರೀತಿಯಾದಂತಹ ವ್ರತಗಳಿರ್ಬೋದು, ಪೂಜೆ ಇರ್ಬೋದು, ಏನೇ ಇದ್ದರೂ ಕೂಡ ಅದೆಲ್ಲಕ್ಕೂ ಈ ನವರಾತ್ರಿ ಒಂಬತ್ತು ದಿವಸದ ವ್ರತ ಏನಿದೆ, ಒಂಬತ್ತು ದಿವಸದ ನವರಾತ್ರಿಯ ಪೂಜೆ ಸಮಾನ ಅಲ್ಲ ಅಂತ ಹೇಳಿ ಶಾಸ್ತ್ರದಲ್ಲಿಯೇ ಹೇಳ್ತಾರೆ. ಇದಕ್ಕೆ ನೈವ ತುಲ್ಯಾನಿ ಭೂತಲೆ, ಇದಕ್ಕೆ ಭೂಮಿಯಲ್ಲಿ ಭೂಮಂಡಲದಲ್ಲಿ ಸಮಾನವಾಗಿರತಕ್ಕಂತಹ ಯಾವುದೇ ಒಂದು ವ್ರತ ಅನ್ನತಕ್ಕಂಥದ್ದು ಇಲ್ಲ, ನವರಾತ್ರಿಗೆ ಸಮಾನವಾಗಿರತಕ್ಕಂತಹ ವ್ರತ ಇಲ್ಲ. ಆದ್ದರಿಂದ ಇದನ್ನು ಪ್ರತಿಯೊಬ್ಬರೂ ಮಾಡಲೇಬೇಕು. ಯಾರಿಗೆ ಜೀವನದಲ್ಲಿ ಕಷ್ಟಗಳಿಂದ ಹೊರಬರಬೇಕು ಅಥವಾ ನಾವೇನು ಪ್ರಗತಿಯನ್ನು ಸಾಧನೆಯನ್ನು ಮಾಡಬೇಕು ಅನ್ನತಕ್ಕಂಥವ್ರು ಇದನ್ನು ಮಾಡಲೇಬೇಕು. ಯಾಕೆಂದರೆ ಶಕ್ತಿ ಹೀನರಾದಾಗ ಏನು ಮಾಡುವುದಕ್ಕೆ ಆಗುವುದಿಲ್ಲ. ಶಕ್ತಿ ಇಲ್ಲದೇ ಇದ್ದರೆ ಶಿವನೇ ಶವ ಆಗಿಬಿಡ್ತಾನೆ ಅಂತ ಹೇಳಿ ಹೇಳ್ತಾರೆ. ಅದನ್ನು ಶಿವನಿಗೂ ಕೂಡ ಆ ಶಕ್ತಿಯ ಒಂದು ವಿಶೇಷವಾದಂತಹ ಒಂದು ಬೆಂಬಲ ಅನ್ನತಕ್ಕಂಥದ್ದು ಬೇಕಾಗುತ್ತೆ. ಸ್ವತಃ ಬ್ರಹ್ಮ ವಿಷ್ಣು ಮಹೇಶ್ವರರಿಗೇ ಬೇಕು ಅಂದ ಮೇಲೆ ಇನ್ನು ಸಾಮಾನ್ಯ ಜನರು ಪಾಮರರ ಪಾಡೇನು. ಆದ್ದರಿಂದ ಮುಖ್ಯವಾಗಿ ಈ ಶಕ್ತಿಯ ಉಪಾಸನೆ ಅನ್ನತಕ್ಕಂಥದ್ದು ನಮ್ಮ ಹಿಂದಿನಿಂದಲೂ ಕೂಡ ನಡೆದುಕೊಂಡು ಬಂದಿದೆ. ಕೆಲವೊಂದು ಕೆಲವರು ಈಗ ಆಧುನಿಕ ಕಾಲ ಆರ್ಯರು ದ್ರಾವಿಡರಿಂದ ಬಂದ ದೇವ್ರದ್ದು, ಆರ್ಯರದ್ದಲ್ಲ ದ್ರಾವಿಡರ ದೇವರು ಹೀಗೆಲ್ಲ ಹೇಳ್ತಾರೆ. ಇದೆಲ್ಲ ಯಾವುದಕ್ಕೂ ಕೂಡ ಆಧಾರ ಇಲ್ಲದೆ ಇರತಕ್ಕಂಥದ್ದು. ಹಾಗೇನೂ ಅಲ್ಲ, ಇದು ಶಾಸ್ತ್ರದಲ್ಲಿದೆ, ವೇದದಲ್ಲಿಯೇ ಶಕ್ತಿ ಉಪಾಸನೆ ಅನ್ನತಕ್ಕಂಥದ್ದಿದೆ, ದೇವಿ ಸೂಕ್ತ ಅನ್ನತಕ್ಕಂಥದ್ದಿದೆ, ದುರ್ಗಾ ಸೂಕ್ತ ಅನ್ನತಕ್ಕಂಥ ವೇದದಲ್ಲಿದೆ, ವಾಗಾಂಬಣಿ ಸೂಕ್ತ ಅನ್ನತಕ್ಕಂಥದ್ದಿದೆ. ಇದೆಲ್ಲ ವೇದದಲ್ಲೇ ಹೇಳಿರ್ತಕ್ಕಂಥದ್ದು ದೇವಿ ಉಪಾಸನೆಯನ್ನು ಮಾಡಬೇಕು ಅಂಥೇಳಿ. ಆದ್ದರಿಂದ ಈ ಆಶ್ವಯುಜ ಮಾಸದ ನವರಾತ್ರಿಯ ಒಂಬತ್ತು ದಿವಸದ ಆಚರಣೆ ಏನಿದೆ ಇದನ್ನು ನಾವು ಹೇಗೆ ಮಾಡಬೇಕು? ಪ್ರತಿಯೊಬ್ಬರು ಇದಂ ಅವಶ್ಯ ಕರ್ತವ್ಯಂ ಅಂತ ಹೇಳಿ ಹೇಳ್ತಾರೆ. ಇದು ಪ್ರತಿಯೊಬ್ಬರು ಕರ್ತವ್ಯ ಅಂತ ತಿಳಿದುಕೊಂಡು ನವರಾತ್ರಿ ಆಚರಣೆಯನ್ನು ಮಾಡಬೇಕು. ನಮ್ಮ ಮನೆಯಲ್ಲಿ ಪದ್ಧತಿ ಇದೆ, ನಮ್ಮಲ್ಲಿ ಇಲ್ಲ, ನಮ್ಮಲ್ಲಿ ಒಂದೇ ದಿವಸ ಪೂಜೆ ಮಾಡ್ತೀವಿ, ಕೇವಲ ಆಯುಧ ಪೂಜೆ ಮಾಡ್ತೀವಿ, ಹೀಗೆಲ್ಲ ಹೇಳಬಾರ್ದು. ಒಂದು ದಿವಸ ಆದರೂ ಮಾಡಬೇಕು ಅಥವಾ ಒಂಬತ್ತು ದಿವಸ ಇದು ಆಚರಣೆಯನ್ನು ಮಾಡಬೇಕು ಅಂತೇಳಿ ಹೇಳಿರ್ತಕ್ಕಂಥದ್ದು. ಅಂದರೆ ಪಾಡ್ಯದಿಂದ ನವಮಿವರೆಗೆ ಮಾಡಿ ಆ ಮೂಲಕ ಮೊದಲೇ ಸಂಕಲ್ಪವನ್ನು ಮಾಡಿಕೊಂಡು ಒಂಬತ್ತು ದಿವಸ ಆಚರಣೆಯನ್ನು ಮಾಡಬೇಕು. ಈ ಒಂಬತ್ತು ದಿವಸ ಆಚರಣೆಯನ್ನು ಮಾಡಲಿಕ್ಕೆ ಆಗದೇ ಇದ್ದರೆ ಏಳು ದಿವಸ ಮಾಡುವುದಕ್ಕೆ ಅವಕಾಶ ಇರುತ್ತೆ. ಈ ಏಳು ದಿವಸವೂ ಕೂಡ ಮಾಡುವುದಕ್ಕೆ ಅಂದರೆ ಒಂಬತ್ತು ದಿವಸ ಪಾಡ್ಯದಿಂದ ನವಮಿವರೆಗೆ ಏಳು ದಿವಸ ಮಾಡತಕ್ಕಂಥದ್ದೇನಿದೆ, ಆಶ್ವಯುಜ ಮಾಸದ ತೃತೀಯದಿಂದ ಅಂದರೆ ತದಿಗೆ ತಿಥಿಯಿಂದ ನವಮಿಯವರೆಗೆ ಮಾಡತಕ್ಕಂಥದ್ದು ಏಳು ದಿವಸದ ಆಚರಣೆ. ಈ ಏಳು ದಿವಸವೂ ಕೂಡ ಮಾಡಲಿಕ್ಕೆ ಆಗದೇ ಇರತಕ್ಕಂಥವ್ರು ನವರಾತ್ರಿಯನ್ನು ಐದು ದಿವಸ ಒಂದು ಪಂಚರಾತ್ರಿಗಳಲ್ಲಿ ಮಾಡಬಹುದು. ಅಂದರೆ ಮೂಲ ನಕ್ಷತ್ರ ಅಂದರೆ ಪಂಚಮಿಯಿಂದ ನವಮಿಯವರೆಗೆ ಮಾಡತಕ್ಕಂಥದ್ದು. ಇದು ಮಾಡಲಿಕ್ಕೆ ಆಗದೇ ಇದ್ದಾಗ ಮೂರು ದಿವಸ ಮೂರು ದಿವಸವಾದರೂ ಮಾಡಬೇಕು. ಸಪ್ತಮಿ, ದುರ್ಗಾಷ್ಟಮಿ, ಮಹಾನವಮಿ ಮೂರು ದಿವಸ ಆಚರಣೆಯನ್ನು ಮಾಡಬೇಕು. ಇದನ್ನೂ ಮಾಡಲಿಕ್ಕೆ ಆಗದೇ ಇರತಕ್ಕಂಥವ್ರು ಕೆಲಸದ ಒತ್ತಡ ಇನ್ಯಾವ ಸಮಸ್ಯೆಗಳು ಇದ್ದಾಗ ಎರಡು ದಿವಸ ಆದರೂ ಮಾಡಬೇಕು ಅನ್ನತಕ್ಕಂಥದ್ದು, ಅಷ್ಟಮಿ ಮತ್ತು ನವಮಿ. ಇದು ಆಗದೇ ಇದ್ದರೆ ಕೇವಲ ನವಮಿಯನ್ನು ಮಾಡಲೇಬೇಕು, ಬಿಡಲ ಬಿಡಲೇಬಾರದು ಅನ್ನತಕ್ಕಂಥದ್ದಿದೆ. ಈ ಸಾಮಾನ್ಯವಾಗಿ ಅವತ್ತಿನ ದಿವಸ ಆಯುಧ ಪೂಜೆ, ಅಂಗಡಿ ಪೂಜೆ ಹೀಗೆಲ್ಲ ಆ ರೂಪದಲ್ಲಿ ಪ್ರತಿಯೊಬ್ಬರು ಕೂಡ ಮಾಡ್ತಾರೆ. ಇಲ್ಲ ಮಾಡುವುದಿಲ್ಲ ಅಂತ ಹೇಳಿ ಹೇಳುವುದಕ್ಕೆ ಆಗುವುದಿಲ್ಲ. ಹಾಗೆ <clears throat> ಇದು ಕನಿಷ್ಠ, ಯಾಕೆಂದರೆ ನಾವು ಗರಿಷ್ಠ ಮಟ್ಟದಲ್ಲಿ ಆಚರಣೆ ಮಾಡುವುದಕ್ಕೆ ಮನಸ್ಸು ಹೋಗೋದಿಲ್ಲ. ಆದಷ್ಟು ಕನಿಷ್ಠ ಮಿನಿಮಮ್ ಏನು ಮಾಡೋದಕ್ಕೆ ಸಾಧ್ಯವೇ ಅದನ್ನೇ ನಾವು ನೋಡ್ತಾ ಇರ್ತೀವಿ. ಆದ್ದರಿಂದ ಈ ಕನಿಷ್ಠ ಮಹಾನವಮಿ ದಿವಸವಾದರೂ ಪೂಜೆಯನ್ನು ಮಾಡುವುದರಿಂದ ಆ ದೇವಿಯ ಅನುಗ್ರಹ ಅನ್ನತಕ್ಕಂಥದ್ದು ಪ್ರಾಪ್ತಿಯಾಗುತ್ತೆ ಅಂತ ಹೇಳಿ ಹೇಳಿದ್ದಾರೆ. ಆದ್ದರಿಂದ ಅದನ್ನು ಇನ್ನು ಯಾವ ಯಾವ ರೀತಿಯಾಗಿ ಮಾಡ್ತಾರೆ, ಯಾರ್ಯಾರು ಯಾವ ರೀತಿಯಾಗಿ ಮಾಡ್ತಾರೆ, ಹೇಗೆ ಮಾಡಬಹುದು, ಏನು ಮಾಡಿದರೆ ಅದಕ್ಕೆ ಹೆಚ್ಚಿನ ಫಲ ಅನ್ನತಕ್ಕಂಥದ್ದು ಸಿಗುತ್ತೆ ಅಂತ ನಾವು ಪ್ರಮುಖವಾಗಿ ನೋಡಬೇಕಾಗುತ್ತೆ.